ದಿವಸ ನಮ್ಮ ಟಿ ನರಸೀಪುರ ತಾಲೂಕು ಧರ್ಮಯ್ಯನುಂಡಿ ಗ್ರಾಮ ನಾಲ್ಕನೇ ವರ್ಷದ ಶನೇಶ್ವರನ ಪೂಜಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆದು ಹತ್ತಾರು ಸಾವಿರ ಜನಕ್ಕೆ ಪ್ರಸಾದ ವಿನಿಯೋಗ ನಡೆದು ಇವತ್ತಿನ ಶುಭರಾತ್ರಿಯಲ್ಲಿ ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ಅನ್ನೋ ಕಥೆಯನ್ನು ನಾವೆಲ್ಲರೂ ಕೂಡ ಕೇಳ್ತಾ ಇದ್ದೇವೆ. ಈ ಕಥಾ ಪ್ರಸಂಗದಲ್ಲಿ ನಾವೆಲ್ಲರೂ ಕೂಡ ಅವನ ಕೃಪೆಗೆ ಪಾತ್ರರಾಗ್ತಾ ಇರುವ ಸಂದರ್ಭದಲ್ಲಿ ನಮಗೆ ನಿಮಗೆಲ್ಲರಿಗೂ ಶುಭ ಫಲಗಳನ್ನು ಪರಮಾತ್ಮ ಕೊಟ್ಟು ಕಾಪಾಡಲಿ ಅಂತ ಭಕ್ತಾದಿಗಳ ಸಮಕ್ಷಮದಲ್ಲಿ ಭಕ್ತಾದಿಗಳಿಂದ ಈ ಒಂದು ಪ್ರಸಾದ ವಿನಿಯೋಗ ಸ್ವಾಮಿಯ ಸನ್ನಿಧಾನದಲ್ಲಿ ನಡೀತಾ ಇದೆ. ಯಥೇಚ್ಛವಾಗಿ ಜನ ಭಕ್ತಾದಿಗಳು ಸೇರಿರ್ತಕ್ಕಂಥ ಈ ಸಭೆಯಲ್ಲಿ ನಾವೆಲ್ಲರೂ ಕೂಡ ಅವನ ಕೃಪೆಗೆ ಪಾತ್ರರಾಗೋಣ. ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ಎಂಬ ಕಥೆಯನ್ನು ಕೇಳಿ ನಾವೆಲ್ಲರೂ ಕೂಡ ಪುಣ್ಯವಂತರಾಗೋಣ. ಶನಿದೇವರ ಪಾದಕ್ಕೆ, ನೀಲವರ್ಣನ ಪಾದಕ್ಕೆ ಒಂದು ಮಲೈಮಾದೇಶ್ವರ ಗೀತೆಯನ್ನು ಅಪೇಕ್ಷೆ ಮೇರೆಗೆ ಆಡ್ತಾ ನಮ್ಮ ಕಾರ್ಯಕ್ರಮಕ್ಕೆ ಬರೋಣ. ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದೀತೋ, ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದೀತೋ, ಮಾಳದಲ್ಲಿ ಗರ್ಗೆ ಚಿಗುರಾವ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಉಗೇ ಬಾಬಾ ಮಲ್ಲಯ್ಯ, ಉಗೇ ಮಾದೇಶ್ವರ, ಉಗೇ ಸನೇಶ್ವರ. ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯನಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯನಿ ಮ್ಯಾಲೆ, ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮುದ್ದು ಮಾದಪ್ಪನಿಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯನಿ ಮ್ಯಾಲೆ. ಮಾದಪ್ಪ ಬರುವಾಗ ಬಾಳೆಲ್ಲ ಗಮ್ಮೆಂದಿತು, ಮಾದಪ್ಪ ಬರುವಾಗ ಬಾಳೆಲ್ಲ ಗಮ್ಮೆಂದಿತು, ಬಾಳದಲ್ಲಿ ಗರ್ಗೆ ಚಿಗುರಾವ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ.
ಬಾಣದಲ್ಲಿ ಗರ್ಗೆ ಚಿಗುರಾವ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯಾರಿ ಮ್ಯಾಲೆ. ಹೊತ್ತು ಮುಳುಗಿದರೇನೋ ಕತ್ತಾಲದರೇನೋ, ಹೊತ್ತು ಮುಳುಗಿದರೇನೋ ಕತ್ತಾಲದರೇನೋ, ಅಪ್ಪ ನಿನ್ನ ಪರಿಚೆ ಬರುವೆವು ನಾವು ಚೆಲ್ಲಿದರು ಮಲ್ಲಿಗೆಯ, ಅಪ್ಪ ನಿನ್ನ ಪರಿಚೆ ಬರುವೆವು ನಾವು ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯಾರಿ ಮ್ಯಾಲೆ. ಮಲ್ಲಿ ಹೂವಿನ ಮಂಚ ಮರುಗಾದ ಮ್ಯಾಲೊದುಕು, ಮಲ್ಲಿ ಹೂವಿನ ಮಂಚ ಮರುಗಾದ ಮ್ಯಾಲೊದುಕು. ಮಲ್ಲಿ ಹೂವಿನ ಮಂಚ ಮರುಗಾದ ಮ್ಯಾಲೊದುಕು, ತಾವಾರೆ ಹೂವು ಅಲೆದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ತಾವಾರೆ ಹೂವು ಅಲೆದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯಾರಿ ಮ್ಯಾಲೆ. ಸಂಪಿಗೆ ಹೂನಂಗೆ ಮುಂಪಾದೋ ನಿನ್ನ ಪರಿಷೆ, ಮಲ್ಲಿಗೆ ಹೂನಂಗೆ ಎಲ್ಲಿತ್ತು ನಿನ್ನ ಪರುಷೆ, ಮುಂಪಾದೋ ನಿನ್ನ ಪರುಷೆ ಕೌದಳ್ಳಿ ಬಯಲಾಗೆ ಚೆಲ್ಲಿದರು ಮಲ್ಲಿಗೆಯ, ಮುಂಪಾದೋ ನಿನ್ನ ಪರುಷೆ ಕೌದಳ್ಳಿ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯಾರಿ ಮ್ಯಾಲೆ. ಹುಚ್ಚೆಳ್ಳು ನಂಗೆ ಹೆಚ್ಚು ನಿನ್ನ ಪರುಷೆ, ಹುಚ್ಚೆಳ್ಳು ನಂಗೆ ಹೆಚ್ಚು ನಿನ್ನ ಪರುಷೆ, ಹೆಚ್ಚಳಗಾರ ಮಾದರ ಮಾದಪ್ಪ ಚೆಲ್ಲಿದರು ಮಲ್ಲಿಗೆಯ, ಹೆಚ್ಚಳಗಾರ ಮಾಯಗಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯಾದಿ ಮ್ಯಾಲೆ. ಅಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮುದ್ದು ಮಾದಪ್ಪನಿಗೆ ಚೆಲ್ಲಿದರು ಮಲ್ಲಿಗೆಯ, ಆಹ ಚೆಲ್ಲಿದರು ಮಲ್ಲಿಗೆಯ, ಓಹೋ ಚೆಲ್ಲಿದರು ಮಲ್ಲಿಗೆಯ. ಉಗೇ ಮಲ್ಲಯ್ಯ
ಏಯ್
ತಿನ್ನ ಕೊಟ್ಟದೇ ತಪ್ಪಾಯ್ತು ಅನ್ನಂಗದ. ಜಗದೊಡೆಯನಾದ ಪರಮಾತ್ಮನ ಪುಣ್ಯಕಥೆಯನ್ನು ನಾವೆಲ್ಲರೂ ಕೂಡ ಕೇಳ್ತಾ ಇರುವ ಸಂದರ್ಭದಲ್ಲಿ ನಮಗೆ ನಿಮಗೆಲ್ಲರಿಗೂ ಕೂಡ ಶುಭ ಫಲಗಳನ್ನ ಪರಮಾತ್ಮ ಕೊಟ್ಟು ಕಾಪಾಡ್ಲಿ ಅಂತ ಇವತ್ತು ಯಾವ ಭಕ್ತಿಯಿಂದ ಅವನ ಕಥೆಯನ್ನು ಕೇಳ್ತಾ ಇರುವ ಸಂದರ್ಭದಲ್ಲಿ ಇವತ್ತು ಆ ದೊನ್ನೆ ಪನ್ನೆ ಇಡೋರ್ ತರ ಹೋಗ್ಬಿಟ್ಟು ಕೈ ತೊಳೆಯವ್ರ ತರ ಹೊಂಟೋದರೆ ಆಮೇಲೆ ಗ್ರಾಚಾರ. ಈ ಪವಿತ್ರವಾದ ಪುಣ್ಯಕಥೆಯನ್ನು ನಾವೆಲ್ಲರೂ ಕೂಡ ಪೂರ್ತಿಯಾಗುವ ತನಕ ಕೇಳಬೇಕು. ಶನೇಶ್ವರನಿಗೆ ಮಹಾಮಂಗಳಾರತಿಯನ್ನು ಮಾಡೋದ್ರ ಜೊತೆಗೆ ಇವತ್ತಿನ ಕಥಾಭಾಗಕ್ಕೆ ಬರೋಣ. ಮಂಗಳಾರತಿ.
ಏಯ್ ಏಯ್ ಕಳತ್ಲ ಕಳ
ಶನಿದೇವರ ಪಾದಕ್ಕೆ,
ಗೇ
ಶನಿದೇವರ ಪಾದಕ್ಕೆ.
ಗೇ
ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಂಬಿಕೂಗಿದೆ ಶನಿದೇವ, ಬಂದು ನೀಡಿದೆ ಭಾಗ್ಯವ. ಶನಿದೇವರ ಪಾದಕ್ಕೆ.
ಗೇ.
ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ನಂಬಿ ಕೂಗಿದೆ ಶನಿದೇವ, ಬಂದು ನೀಡಿದೆ ಭಾಗ್ಯವ. ನಂಬಿ ಕೂಗಿದೆ ಶನಿದೇವ, ಬಂದು ನೀಡಿದೆ ಭಾಗ್ಯವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಕಾಣದೆಯಲ್ಲ ನಿಗುಳಿಲ್ಲ, ನಂಬಿದ ಮನದಲ್ಲಿ ತುಂಬಿರುವೆ. ಕಾಣದೆಯಲ್ಲ ನಿಗುಳಿಲ್ಲ, ನಂಬಿದ ಮನದಲ್ಲಿ ತುಂಬಿರುವೆ. ಶನಿದೇವ ಎಲ್ಲ ನನ್ನ ಮನಕ್ಕೆ ಸಕಲ ಭಾಗ್ಯವ ನೀಡಿರುವೆ. ಬಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ಬಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ನೀನೆ ತಾನೇ ಶನಿದೇವ, ನೀನೆ ತಾನೇ ಶನಿದೇವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ, ಧರ್ಮೈನುಂಡಿ ಶನಿದೇವ ಬಂದು ನೀಡಿದೆ ಭಾಗ್ಯವ. ಧರ್ಮೈನುಂಡಿ ಶನಿದೇವ ಬಂದು ನೀಡಿದೆ ಭಾಗ್ಯವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ.
ಯಾವ ಜನ್ಮದ ಪುಣ್ಯದ ಫಲವೋ ಸೇವೆಯ ಭಾಗ್ಯವ ನೀಡಿರುವೆ. ಯಾವ ಜನ್ಮದ ಪುಣ್ಯದ ಫಲವೋ ಸೇವೆಯ ಭಾಗ್ಯವ ನೀಡಿರುವೆ. ಹಸಿರು ನೀನೇ ಉಸಿರು ನೀನೇ ಬಾಳಿನ ಸಿರಿ ನೀನಯ್ಯ. ನಮ್ಮಯ ರೂಪ ತೋರಿಸು ದೇವ, ನಿನ್ನಯ ರೂಪ ತೋರಿಸು ದೇವ. ಕಣ್ಣು ನಾದನ್ನೆ ನಾಗುವೆ, ಕಣ್ಣು ನಾದನ್ನೆ ನಾಗುವೆ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಧರ್ಮೈನುಂಡೆ ಶನಿದೇವ ಬಂದು ನೀಡಿದೆ ಭಾಗ್ಯವ. ಧರ್ಮೈನುಂಡೆ ಶನಿದೇವ ಬಂದು ನೀಡಿದೆ ಭಾಗ್ಯವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಎಲ್ಲವ ನೀಡಿದ ತಂದೆಯ ನೀನು, ನಿನಗೆ ನೀಡಲಿಯೇ ನಾನು. ಎಲ್ಲವ ನೀಡಿದ ತಂದೆಯ ನೀನು, ನಿನಗೆ ನೀಡಲಿಯೇ ನಾನು. ಭಾಗ್ಯ ನಿಧಿಯೇ ಬಾಳ ಸುದೆಯೇ, ಬಾಳ ಬೆಳಗುವ ದೀಪಿಗೆಯೇ. ನಂಬಿದ ಮನೆಯ ನಂದಾದೀಪ, ನಂಬಿದ ಮನೆಯ ನಂದಾದೀಪ, ನೀನೆ ತಾನೇ ಶನಿದೇವ, ನೀನೆ ತಾನೇ ಶನಿದೇವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಧರ್ಮೈನುಂಡಿ ಶನಿದೇವ ನೀಡು ಭಾಗ್ಯವ ನೀನು. ಧರ್ಮೈನುಂಡಿ ಶನಿದೇವ.
ದೇವಾ ಬಂದು ನೀಡಿದೆ ಭಾಗ್ಯವ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ದೇವಾ ಶನಿದೇವಾ ಶನಿದೇವಾ. ಶನಿದೇವರ ಪಾದಕ್ಕೆ, ಧರ್ಮಯ್ಯನುಂಡಿ ಕ್ಷೇತ್ರಾಧಿಪತಿಯ ಪಾದಕ್ಕೆ.
ಗೇ ಗೇ
ಎಲ್ಲರಿಗೂ ಸ್ವಲ್ಪ ಮೆತ್ತಗಾಗದ ಕೂಗೀಗ ಜೋರಾಗಿ ಉಘೇ ಮಾತ್ ಮಲ್ಲಯ್ಯ.
ಗೇ.
ಬೃಹದಶ್ವಮುನಿಗಳು ಹೇಳ್ತಾರೆ, ಧರ್ಮರಾಯ, ನಿನಗೆ ಬಂದಿರುವಂತಹ ಭಗವಂತನ ಪ್ರೇರಣೆ ದೂರ ಆಗಬೇಕಾದ್ರೆ ಏನ್ ಮಾಡ್ಬೇಕು ಗುರುವೇ? ನೀವ್ ಹೇಳದಂತೆ ಕೇಳ್ತೇನೆ, ಖಂಡಿತ ಹೇಳಿ. ಭಕ್ತಿಯಿಂದ ಯಾರವನು ಸ್ಮರಣೆ ಮಾಡುವರೋ, ಅವನ ಕಥಾಚರಿತಾಮೃತವನ್ನು ಸಂಪೂರ್ಣವಾಗಿ ಕೇಳುವರೋ, ಭವದಲ್ಲಿ ಬರುವ ಕಷ್ಟಗಳನ್ನೆಲ್ಲ ದೂರ ಮಾಡ್ತಾನೆ. ಇಲ್ಲ ದೂರ ಹೊಂಟೋಗಿ. ಹಾಗಿದ್ದ ಮೇಲೆ ಅವನ ಕತೆ ಕೇಳಿದ್ರೆ ಕಷ್ಟಗಳೆಲ್ಲ ದೂರವಾಗುತ್ತೆ ಅನ್ನೋದಾದ್ರೆ ಖಂಡಿತ ಕೇಳೋದಕ್ಕೆ ನಾನು ಸಿದ್ಧವಾಗಿದ್ದೇನೆ. ಹಿಂದೆ ಕೃತಯುಗದಲ್ಲಿ ನಡೆದಂತ ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ಅನ್ನೋ ಕಥೆಯನ್ನ ಮಹಾನುಭಾವರಾಗಿರ್ತಕ್ಕಂಥ ಬೃಹದಶ್ವ ಮುನಿಗಳು ಧರ್ಮರಾಯರಿಗೆ ಹೇಳುತ್ತಿರುವ ಕತೆ. ಕನ್ನಡ ನಾಡಿನ ವೀರಕುಮಾರ, ಗಂಡು ಭೂಮಿಯ ಚರಿತೆ ವಿಚಾರ, ಸತ್ಯದ ಕಥೆಯ ಹಾಡುವೆ. ಕನ್ನಡ ನಾಡಿನ ವೀರಕುಮಾರ, ಗಂಡು ಭೂಮಿಯ ಚರಿತೆ ವಿಚಾರ, ಸತ್ಯದ ಕಥೆಯ ಹಾಡುವೆ. ಮೆರವ ಕಾಳಿಂಗಪುರ ಪಟ್ಟಣದಿ ಸತ್ಯವ್ರತನೆಂಬ ಚಕ್ರವರ್ತಿಯು, ಮೆರವ ಕಾಳಿಂಗಪುರ ಪಟ್ಟಣದಿ ಸತ್ಯವ್ರತನೆಂಬ ಚಕ್ರವರ್ತಿಯು ಅಮರನಾಗಿ ತಾ ಬಾಳುತ್ತಲಿರಲು, ಲೋಕ ಲೋಕಗಳ ಜಯಿಸುತ್ತಲಿರಲು, ಪುಣ್ಯವಂತನು ಇವನಯ್ಯ, ಶನಿ ಪ್ರೇರಣೆಗೆ ಸಿಲುಕಿದನಯ್ಯ. ಕನ್ನಡ ನಾಡಿನ ವೀರಕುಮಾರ, ಗಂಡು ಭೂಮಿಯ ಚರಿತ ವಿಚಾರ, ಸತ್ಯದ ಕಥೆಯ ಹಾಡುವೆ, ನಾ ಸತ್ಯದ ಕಥೆಯ ಹಾಡುವೆ, ನಾ ಸತ್ಯದ ಕಥೆಯ ಹಾಡುವೆ. ಭರತ ಭೂಮಿಯಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಸುಂದರವಾದ ಪಟ್ಟಣ ಕಾಳಿಂಗಪುರ ಎಂಬತಕ್ಕಂಥ ಸಾಮ್ರಾಜ್ಯ. ಆ ಪಟ್ಟಣದ ಹೆಸರು ಕಾಳಿಂಗಪುರ. ಆ ಕಾಳಿಂಗಪುರ ಪಟ್ಟಣವನ್ನು ಸ್ವಸಾಮರ್ಥವಾಗಿ ಆಳ್ವಿಕೆಯನ್ನು ಮಾಡುತ್ತಿರುವ ವೀರ ಧೀರ ಪರಾಕ್ರಮ ಇವತ್ತಿನ ನಮ್ಮ ಕಥಾನಾಯಕ ಗೋವಿಂದವರ್ಮನ ಸುಕುಮಾರನಾಗಿರ್ತಕ್ಕಂಥ ಸತ್ಯಸಂಧನಾದ ತುಳೈಶ್ವರ ಸಂಪನ್ನನಾಗಿರ್ತಕ್ಕಂಥ ಸತ್ಯವ್ರತ ಎಂಬತಕ್ಕಂಥ ಚಕ್ರವರ್ತಿ ಸಾಮ್ರಾಜ್ಯವನ್ನು ಪರಿಪಾಲನೆ ಮಾಡ್ತಾರೆ.
ಪ್ರಜೆಗಳ ಸುಖವೇ ನನ್ನ ಸುಖವೆಂಬುದಾಗಿ ನಂಬಿ ಪ್ರಜೆಗಳಿಗೋಸ್ಕರವಾಗಿ ಸಾಮ್ರಾಜ್ಯವೆಂಬುದಾಗಿ ತಿಳಿದು ದಾನ ಧರ್ಮ ಯಥೋಪಕಾರಗಳನ್ನು ಮಾಡ್ತಾ ಕಾಲ ಕಳೀತಿರ್ಬೇಕಾದ್ರೆ ಅವನಿಗೋರ್ವ ಧರ್ಮಪತ್ನಿ ಇದ್ದಾಳೆ. ಅವಳ ಹೆಸರು ಚಂದ್ರಹಾಸೆ. ಗಂಡನಿಗೆ ತಕ್ಕ ಸತಿ. ಪತಿಯೇ ಪರದೈವ, ಪತಿಯೇ ಪರಮೇಶ್ವರ, ಪತಿಯೇ ಪರಮೋಕ್ಷವೆಂಬುದಾಗಿ ಅನುಗಾಲವ ಪತಿ ಸೇವೆಯನ್ನು ಮಾಡಿಕೊಂಡಿರ್ತಕ್ಕಂಥ ಈ ಸತಿ, ಈ ಪತಿ ಸತ್ಯವಂತರಾಗಿರ್ತಕ್ಕಂಥ ಮಂತ್ರಿ ಸೇನಾಧಿಪತಿಗಳಿಂದ ಕೂಡಿರ್ತಕ್ಕಂಥವನ ಸಾಮ್ರಾಜ್ಯ ಸತ್ಯಮಯವಾಗಿ ತುಂಬಿರಬೇಕಾದ್ರೆ ಸತ್ಯವೇ ನನ್ನ ತಾಯಿ, ಸತ್ಯವೇ ನನ್ನ ತಂದೆ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನೆಂಬುದಾಗಿ ಅನುಗಾಲವು ಅವನ ವ್ರತವೇ ಸತ್ಯ. ಅದಕ್ಕೆ ಅವನ ಹೆಸರೇ ಸತ್ಯವ್ರತ, ಕಥಾನಾಯಕ. ಇಂಥ ಸತ್ಯಸಂಧನ ಆಗಿರ್ತಕ್ಕಂಥ ಇವನು ಪ್ರತಿನಿತ್ಯ ಕೇಳ್ತಾನೆ, ಮಂತ್ರಿಗಳೇ, ಸೇನಾಧಿಪತಿಗಳೇ, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳನ್ನು ಸುಭಿಕ್ಷವಾಗಿ ಜನಗಳೆಲ್ಲ ಆನಂದ ಪರವಶರಾಗಿರುವರೆ.
ಮಹಾಪ್ರಭು, ಮಹಾಪ್ರಭು, ಬಹಳ ಚೆನ್ನಾಗ್ತದೆ ಮಹಾಪ್ರಭು, ಯಾವ ಕುಂದು ಕೊರತೆ ಇಲ್ಲ ಮಹಾಪ್ರಭು.
ಬಲ ಬಲ, ನಿಮ್ಮಂಥವ್ರು ಇರುವ ತನಕ ನನಗೆ ಯಾವ ಭಯವಿಲ್ಲ. ನನ್ನ ಸಾಮ್ರಾಜ್ಯ ಎಂದೆಂದು ಹೀಗೆ ಆನಂದ ಪರವಶವಾಗಿರಬೇಕು ಅಂತ ಪ್ರತಿನಿತ್ಯವ ಪ್ರಜೆಗಳಿಗೋಸ್ಕರವ ಪ್ರಜೆಗಳಿಗಾಗಿ ಪ್ರಜೆಗಳಿಂದಲೇ ಸಾಮ್ರಾಜ್ಯವೆಂಬುದಾಗಿ ಅನುಗಾಲವ ದಾನ ಧರ್ಮಾದಿಗಳನ್ನು ಮಾಡ್ತಾ ಕಾಲ ಕಳೀತಾ ಇದ್ದಾನೆ ಮಹಾನುಭಾವನಾದ ಸತ್ಯವ್ರತ ಮಹಾರಾಜ. ಗಂಡನಿಗೆ ತಕ್ಕ ಸತಿ, ಪತಿಯಾದವನು ಕೀರ್ತಿವಂತನಾಗಬೇಕಾದ್ರೆ ಕೈ ಹಿಡಿದ ಸತಿ ಹಿಂಭಾಗದಲ್ಲಿದ್ರೇನೆ ಅಂತೆ ನೋಡಿ. ಎಲ್ಲಕ್ಕೂ ನೀವೇ, ಹ್ಞೂ ಎಲ್ಲಕ್ಕೂ ಇವರೇ. ಅದಕ್ಕೆ ಸರ್ಕಾರನು ಎಲ್ಲಾ ಭಾಗ್ಯಗಳನ್ನು ಇವ್ರಿಗೆ ಕೊಟ್ಟಿರೋದು. ಹಾ, ಗಂಡಸರು ಕೊಟ್ಟರ ದರಿದ್ರ ಭಾಗ್ಯವ, ಅವ್ರಿಗೇನು ಇಲ್ಲ. ಅಂದ್ರೆ ಎಲ್ಲಾ ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ನೋಡಿ ಎಲ್ಲ ಚೆನ್ನಾಗಿರ್ಲಿ ಅಂತ. ಅವರು ಚೆನ್ನಾಗಿದ್ರೆ ಇಡೀ ಪ್ರಪಂಚವೇ ಚೆನ್ನಾಗಿರುತ್ತೆ. ಪೂಜೆ ಪುನಸ್ಕಾರ ದಾನ ಧರ್ಮ, ಮನೆಯಲ್ಲಿ ಗೃಹಲಕ್ಷ್ಮಿಯಾಗಿರ್ತಕ್ಕಂಥ ಲಕ್ಷ್ಮಿಯ ರೂಪದಲ್ಲಿರ್ತಕ್ಕಂಥ ಅವಳು ಎಲ್ಲದಕ್ಕೂ ಇವಳೇ ತಾಯಿ ಅಂತ ಅವಳಿಗೆಲ್ಲ ಭಾಗ್ಯನೂ ಕೊಟ್ಟಿರೋದು. ಇಲ್ಲಿ ಆ ಚಂದ್ರಹಾಸೆ ಅನುಗಾಲವೂ ಕೂಡ ಪತಿ ಸೇವೆಯನ್ನು ಮಾಡ್ತಾ ಕಾಲ ಕಳೀತಿರ್ಬೇಕಾದ್ರೆ ಮಹಾನುಭಾವನಾಗಿರ್ತಕ್ಕಂಥ ಸತ್ಯಸಂಧನಾದ ಸತ್ಯವ್ರತ ಅಪ್ರತಿಮವಾದ ರಾಜ್ಯಭಾರವನ್ನು ಮಾಡ್ತಾ ಇರಬೇಕಾದ್ರೆ ಯಾವಾಗಲೂ ನನ್ನ ಪ್ರಜೆಗಳು ಸುಖವಾಗಿರ್ಬೇಕು, ಏನೇ ಕಷ್ಟಗಳು ಬಂದರೂ ಕೂಡ ಅದು ನನಗೆ ಬರಲಿ, ನನ್ನ ಪ್ರಜೆಗಳ ನೆಮ್ಮದಿ ಆಗಿರ್ಬೇಕು ಅಂತ ಪ್ರತಿನಿತ್ಯ ಬಲ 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 ಮುದದಿಂದ ವೈರಿಯ ಛಲದಿ ಪಿಡಿದು ಶಿರವ ಕಡಿದು ಧೀರರೆನಿಸಿ ಮೆರೆಯುವ. ಬಲ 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 ಮುದದಿಂದ ವೈರಿಯ ಛಲದಿ ಪಿಡಿದು ಶಿರವ ಕಡಿದು ಧೀರರೆನಿಸಿ ಮೆರೆಯುವ. ಮಂತ್ರಿಗಳೇ, ಹರಿಕುಲಾಂತನಾಂತ ನೆನೆಸಿ ಮೆರೆದು ಜಗದೊಳು, ಹರಿಕುಲಾಂತನಾಂತ ನೆನೆಸಿ ಮೆರೆದು ಜಗದೊಳು ವೈರಿಯ ಜಯಿಸುತ್ತೆ, ವೈರಿಯ ಜಯಿಸುತ್ತೆ ಪುರದಿ ಮೆರೆಯುತ್ತೆ. ವೈರಿಯ ಜಯಿಸುತ್ತೆ ಪುರದಿ ಮೆರೆಯುವೆ. ಬಲ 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 ಮುದದಿಂದ ವೈರಿಯ ಛಲದಿ ಪಿಡಿದು ಶಿರವ ಕಡಿದು ಧೀರರೆನಿಸಿ ಮೆರೆಯುವ, ಧೀರರೆನಿಸಿ ಮೆರೆಯುವ, ಧೀರರೆನಿಸಿ ಮೆರೆಯುವ. ರಾಜಾದಿರಾಜ ರಾಜಗಣ ಗಂಭೀರ ಕಾಳಿಂಗಪುರಾಧೀಶ್ವರ ಶ್ರೀ ಶ್ರೀ ಸತ್ಯವ್ರತ ಮಹಾರಾಜನಿಗೆ ವಿಜಯ ವಿಜಯ.
ವಿಜಯ್ ಭವ, ವಿಜಯ್ ಭವ, ವಿಜಯ್ ಭವ.
ನನಗೆ ಹೊಗಳಿಕೆ ಅಂತ ಮುಖ್ಯ, ಹೊಗಳಿಕೆಗಿಂತ ಮುಖ್ಯವಾಗಿ ನನ್ನ ಪ್ರಜೆಗಳ ಸುಖವೇ ಬಹಳ ಮುಖ್ಯ. ಸುಮ್ಮನೆ ಕಳ್ರ, ಮನೆ ಕಳ್ರ, ಗಲಾಟೆ ಮಾಡ್ಬೇಡ. ದೇನ ತಿನ್ನಕ್ ಬೇರೆ ಕೊಟ್ಬಿಟ್ರಲ್ಲ, ಸುಮ್ಮನೆ ಒತ್ತದ ಅವಕ. ಯಾವ ಊರ್ಗೋಲೆ ನಮ್ಗೆ ಮುಂದೆನೆ ಬಂದು ಕೂತ್ಕೋತವ. ಇರೋದಲ್ಲಿ ಒಳ್ಳೆ ಹುಡುಗರು ಅಂತ ತಿಳ್ಕೊಂಡಿದ್ವು. ಎದ್ ಕೂತ್ಗಳ. ಈ ಪರಮಾತ್ಮನ ಪುಣ್ಯಕಥೆಯಲ್ಲಿ ಜಾಣ ಮಕ್ಕಳು ಗಲಾಟೆ ಮಾತ್ರ ಮಾಡಬಾರ್ದು. ನೀವು ಅಷ್ಟೇ. ತುಂಬಿದ ಸಭೆಯಲ್ಲಿ ಪ್ರತಿನಿತ್ಯ ನನ್ನ ಪ್ರಜೆಗಳು ಸುಖವೇ ನನ್ನ ಸುಖವೆಂಬುದಾಗಿ ನಂಬಿರ್ತಕ್ಕಂಥ ಇವನು ಅಪ್ರತಿಮವಾದ ರಾಜ್ಯಭಾರವನ್ನು ಮಾಡ್ತಿರ್ಬೇಕಾದ್ರೆ ಇವನ ಸತ್ಯ, ಧರ್ಮ, ನ್ಯಾಯ, ನೀತಿ ಎಲ್ಲಿಗೆ ಹರಡಿದೆ ಗೊತ್ತೇ? ಲೋಕ ಲೋಕಗಳೇ ಬೆರಗಾಗುವಂತೆ ಇವನ ದಾನ ಧರ್ಮ ಸತ್ಯ ದೇವಲೋಕದ ಕಡೆ ಹರಡ್ತಾ ಇದೆ ನೋಡಿ. ಯಾರಿಂದ ನೋಡಿ, ಎಲ್ಲಾ ಕಥೆಯಲ್ಲೂ ಬಂದರಲ್ಲ, ಈ ಕಥೆಯಲ್ಲೂ ಬಂದ್ರು. ಎಲ್ಲಾ ಕಥೆಯಲ್ಲೂ ಬರ್ಲೇಬೇಕು ಇವರು. ಯಾರು? ಎಡದ ಕೈಲಿ ತಾಳ, ಬಲ್ ಕೈಲಿ ತಂಬೂರಿ. ಯಾರೋ
ನಾರದ್ರು.
ಆ, ಇಲ್ಲೂ ಅವರ ಅಂದಾಗ ಆಯ್ತು. ನೀವು ಮಧ್ಯೆ ಎದ್ದೋದ್ರೆ ನೀವೇ ಅವರು ಅಂತ ತಿಳ್ಕೊಬೇಕಾಯ್ತದೆ. ಯಾರು ಹೋಗತ್ತಾರ ಇಲ್ಲ. ಕತೆ ಕೇಳಬೇಕು ಅಂತಾನೆ ಎಲ್ಲ ಸರಿ ಮಾಡ್ಕೊಂಡ್ ಬಂದ್ ಕೂತವ್ರೆ. ಸ್ವಲ್ಪ ಚಳಿನೂ ಕಡಿಮೆ ಮಾಡಿಸ್ಕೊಂಡ್ ಬಂದಿವಿ ಇವತ್ತು ನಾವು.
ಹೌದು.
ಕೊಳ ಅನ್ಕೋಬಿಟ್ಟು. ಆದ್ರೆ ಕೊನೆ ತನಕ ಕೂತ್ಕೊಂಡು ಕೇಳಬೇಕು. ಇದಕ್ಕೆ ನಾರದರು ಕಲಹಪ್ರಿಯರು, ಕುಚೋದ್ಯಗಾರರು ಅಂತ ಹೇಳ್ತಾರೆ. ಎಲ್ಲ ಕಥೆಲೂ ಬರ್ಲೇಬೇಕು. ಈ ಕಥೆಲೂ ಬರ್ತಾವ್ರೆ ನೋಡಿ. ಜಯ ಜಯ ಲೋಕವನ ನಾರಾಯಣ ಭವಭಯ ಹರಣ ಕರುಣಾಭರಣ. ಜಯ ಜಯ ಲೋಕವನ ನಾರಾಯಣ ಭವಭಯ ಹರಣ ಕರುಣಾಭರಣ. ಜಯ ಜಯ ಲೋಕವನ ನಾರಾಯಣ. ಪಾವನ ಚರಣ ಶೋಭಿತ ನಯನ ಪಾವನ ಚರಣ ನಾರಾಯಣ ನಮೋ ನಾರಾಯಣ.
ಪಾವನ ಚರಣ ಶೋಭಿತ ನಯನ ದುರಿತ ನಿವಾರಣ ಸಕಲ ಕಾರಣ. ದುರಿತ ನಿವಾರಣ ಸಕಲ ಕಾರಣ ಧರ್ಮಪರಾಯಣ ನಾರಾಯಣ. ಧರ್ಮಪರಾಯಣ ನಾರಾಯಣ ಜಯ ಜಯ ಲೋಕಾವನ ನಾರಾಯಣ ಭವಭಯ ಹರಣ ಕರುಣಾಭರಣ ಜಯ ಜಯ ಲೋಕಾವನ ನಾರಾಯಣ. ನಿರುಪಮ ನಿರ್ಮಲ ಮಧುರಾಕಾರ ನಿರುಪಮಾಲ ಕರುಣಾಮಯ ಶೌರೇ. ದೇವಾ ದೇವಾ ನಿರುಪಮ ನಿರ್ಮಲ ಮಧುರಾಕಾರ ನಿರುಪಮಾಲ ಕರುಣಾಮಯ ಶೌರೇ ನಿತ್ಯ ನಿರಾಮಯ ನಾರಾಯಣ. ನಿತ್ಯ ನಿರಾಮಯ ನಾರಾಯಣ ಜಯ ಜಯ ಲೋಕಾವನ ನಾರಾಯಣ ಭವಭಯ ಹರಣ ಕರುಣಾಭರಣ ಜಯ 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 ಲೋಕಾವನ ನಾರಾಯಣ ನಮೋ ನಾರಾಯಣ. ನಾರಾಯಣ. ಇನ್ನಾರ್ದ್ರು ಬರ್ತಾವ್ರೆ ಅಂದ್ರೆ ಏನಾರು ವಿಶೇಷ ವಾರ್ತೆ ತಂದಿದ್ದಾರೆ ಅಂತ ತಾರ ಅರ್ಥ.